ನಮಸ್ಕಾರ ಮಕ್ಕಳೇ, ಈ ದಿನ ನಾವು ಹಿಂದಿನ ವಿಡಿಯೋದಲ್ಲಿ ಕಲಿತಂತಹ ಪ್ರಮೇಯಗಳಿಗೆ ಉದಾಹರಣೆಗಳನ್ನು ನೋಡೋಣ. ಉದಾಹರಣೆಗಳು. ಇದು ಈ ವಿಡಿಯೋ ಈ ಘಟಕದ ಕೊನೆಯ ವಿಡಿಯೋವಾಗಿರುತ್ತದೆ. ಮೊದಲನೇ ಉದಾಹರಣೆ ಏನಿದೆ ಅಂದರೆ, ಒಂದು ರೇಖೆಗೆ ಸಮಾಂತರವಾಗಿರುವ ಎರಡು ರೇಖೆಗಳು. ಒಂದು ರೇಖೆ ಹೀಗಿದೆ AB, ಈ ರೇಖೆಗೆ ಇನ್ನೆರಡು ರೇಖೆಗಳು ಸಮಾಂತರವಾಗಿದೆ CD ಮತ್ತು EF. ಹಾಗಿದ್ದಾಗ ಈ ಎರಡು ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತದೆ ಅಂತ ನಾವು ನಿರೂಪಿಸಬೇಕು. ಏನ್ ಕೊಟ್ಟಿದ್ದಾರೆ ಅಂದ್ರೆ AB ರೇಖೆಯು CDಗೆ ಸಮಾಂತರವಾಗಿದೆ. ಇದು ಸಮಾಂತರ ಚಿಹ್ನೆ, ಸಮಾಂತರ ಚಿಹ್ನೆ. ಮತ್ತು ABಯು EFಗೆ ಸಹ ಸಮಾಂತರವಾಗಿದೆ. ಆದರೆ ನಾವು ಸಾಧಿಸಬೇಕಾಗಿರೋದೇನೆಂದ್ರೆ AB ಅಲ್ಲ, CD EFಗೆ ಸಮಾಂತರ ಅಂತ ನಿರೂಪಿಸಬೇಕು. ಈಗ ನಾವು ಒಂದು ಛೇದಕವನ್ನು ತೆಗೆದುಕೊಳ್ಳೋಣ. ಈಗ ಇದನ್ನ LMN ಅಂದ್ಕೊಳ್ಳಿ. ನಮ್ಗೇನು ಗೊತ್ತು, AB CDಗೆ ಸಮಾಂತರ, ಆದುದರಿಂದ ಈ ಕೋನ ಮತ್ತು ಈ ಕೋನ ಸಮ, ಮತ್ತು AB EFಗೆ ಕೂಡ ಸಮ, ಆದುದರಿಂದ ENP ಕೋನಕ್ಕೆ ಸಮ. ಯಾಕೆಂದರೆ AB ಮತ್ತು EF ಸಮಾಂತರ ರೇಖೆಗಳು ಮತ್ತು ಈ ಎರಡು ಅದರ ಒಳಗಿರುವಂತಹ ಅನುರೂಪ ಕೋನಗಳು. ಹಾಗಾಗಿ ಇಲ್ಲಿ ನಮ್ಗೆ ಗೊತ್ತಾಯ್ತು ALM ಈ ಕೋನ ಈ ಕೋನಕ್ಕೂ ಮತ್ತು ಈ ಕೋನಕ್ಕೂ ಸಮ, ಅಂದರೆ ಈ ಕೋನ ಮತ್ತು ಈ ಕೋನ ಸಮ, ಅಂದರೆ CMN ಕೋನವು ENP ಕೋನಕ್ಕೆ ಸಮ, ಅಂದರೆ ಅನುರೂಪ ಕೋನಗಳು ಸಮವಾಗಿದೆ, ಅಂದರೆ ಆ ಎರಡು ರೇಖೆಗಳು ಪರಸ್ಪರವಾಗಿ ಸಮಾಂತರವಾಗಿರುತ್ತವೆ. CD EFಗೆ ಸಮಾಂತರವಾಗಿದೆ ಎಂದು ನಾವು ನಿರೂಪಿಸಿ ಆಗಿದೆ. ಮುಂದಿನ ಉದಾಹರಣೆ ಏನಂದ್ರೆ, ಈ ರೀತಿಯಾಗಿ ಒಂದು ರೇಖೆ ಇದೆ.
AB. ಇದರ ಮೇಲೆ ಎರಡು ಲಂಬ ಕೋನಗಳಿದೆ ಈ ರೀತಿ. ಇದು CD ಮತ್ತು EF. ಏನು ಕೊಟ್ಟಿದ್ದಾರೆ ಅಂದರೆ ಇದು 90 ಡಿಗ್ರಿ, ಇದು ಸಹ 90 ಡಿಗ್ರಿ. ಹಾಗಿದ್ದಾಗ CD EFಗೆ ಸಮಾಂತರ ಅಂದು ನಿರೂಪಿಸಬೇಕು. ಇದರಿಂದ ನೀವೇನನ್ನು ನೋಡ್ಬೋದು ಅಂದರೆ ಈ ಕೋನ 90 ಡಿಗ್ರಿ ಮತ್ತು ಈ ಕೋನ 90 ಡಿಗ್ರಿ ಅಂದರೆ ಈ ಎರಡೂ ಕೋನಗಳು ಸಹ ಅನುರೂಪ ಕೋನಗಳು. ಅನುರೂಪ ಕೋನಗಳು. ಅನುರೂಪ ಕೋನಗಳು ಸಮವಾಗಿದ್ದಾಗ ಪ್ರಮೇಯ ಎರಡರಿಂದ ನಾವೇನು ಹೇಳ್ಬೋದು? ಸರಳ ರೇಖೆಗಳು, ಇದಕ್ಕೆ ಕಾರಣವಾಗಿರುವಂತಹ ಸರಳ ರೇಖೆಗಳು ಸಮಾಂತರವಾಗಿರುತ್ತವೆ. ಅಷ್ಟೇ. ಇನ್ನೊಂದು ಮೂರನೇ ಪ್ರಾಬ್ಲಮ್ ಏನಂತ ನೋಡೋಣ. ಮೂರನೇ ಪ್ರಾಬ್ಲಮ್ ಹೀಗಿದೆ. ಹೀಗೆ ಎರಡು ಸರಳ ರೇಖೆಗಳಿದೆ, ಇದು ಒಂದು ಛೇದಕ. ಇಲ್ಲಿರುವಂತಹ ಕೋನವನ್ನ ಇದು ಅರ್ಧೈಸುತ್ತಿದೆ, ಹೀಗೆ ಇಲ್ಲಿರುವಂತಹ ಕೋನವನ್ನು ಸಹ ಇದು ಅರ್ಧೈಸುತ್ತಿದೆ. ಹಾಗಿದ್ದಾಗ ಈ ರೇಖೆ PQRS ಅಂದ್ಕೊಳ್ಳಿ, ಈ ಎರಡು ರೇಖೆಗಳು ಸಮಾಂತರ ಅಂತ ನಾವು ನಿರೂಪಿಸಬೇಕಾಗಿದೆ. ಇದನ್ನು AB CD EF ಅಂತ ಅಂದ್ಕೊಳ್ಳಿ. ಈಗ ನಮಗೆ ಗೊತ್ತು ಇದು ಮತ್ತೆ ಇದು ಸಮಾಂತರ, ಯಾವುದು? AB ಮತ್ತು CD ಸಮಾಂತರ. ಹಾಗಿದ್ದಾಗ ಈ ಕೋನ ಮತ್ತು ಈ ಕೋನ ಸಮ. ಯಾಕೆ ಹೇಳಿ ನೋಡೋಣ, ಪರ್ಯಾಯ ಕೋನಗಳು. ಹಾಗಿದ್ದಾಗ ಇದರ ಅರ್ಧವೂ ಸಹ ಇದರ ಅರ್ಧಕ್ಕೆ ಸಮ. ಅದೇಗಂದ್ರೆ ಒಂದು ಹಣ್ಣು ಇನ್ನೊಂದು ಹಣ್ಣಿಗೆ ಸಮವಾಗಿದ್ದರೆ ಇದರ ಅರ್ಧವು ಇದರ ಅರ್ಧಕ್ಕೂ ಸಹ ಸಮವಾಗಿರುತ್ತದೆ. ಅದೇ ರೀತಿ ಕೋನ, ಒಂದು ಕೋನವು ಇನ್ನೊಂದು ಕೋನಕ್ಕೆ ಸಮವಾಗಿದ್ದರೆ ಪ್ರತಿ ಕೋನದ ಅರ್ಧವು ಇನ್ನೊಂದರ ಅರ್ಧಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ಏನ್ ಹೇಳ್ಬೋದು, ಈ ಕೋನ ಇದು O ಅಂದ್ಕೊಳ್ಳಿ, ಇದನ್ನ ಏನಂದ್ಕೊಳ್ಳಿ, M ಅಂದ್ಕೊಳ್ಳಿ. AOP ಕೋನ ಏನ್ ಹೇಳೋದು, AOP ಕೋನ ಯಾವುದಕ್ಕೆ ಸಮ? OMS ಕೋನಕ್ಕೆ ಸಮ. ಇಲ್ಲಿ ಇದಿಷ್ಟು, ಇದು AOP ಕೋನ. ಅಥವಾ POM ಗೆ ಕೂಡ ಸಮ. ಯಾಕೆಂದ್ರೆ ಅವೆರಡು AOP ಮತ್ತು POM ಸಮವಾಗಿದೆ, ಯಾಕಂದ್ರೆ ಅದು ಅರ್ಧವನ್ನಾಗಿ ಮಾಡಿದೆ. ಅಂದ್ರೆ ಹೀಗಾಯ್ತದು. ಈಗೊಂದು ರೇಖೆ, ಇದು ಒಂದು ಛೇದಕ, ಇದು ಏನು, ಇದು O, ಇದು P, ಇದು S, ಇದು M. ಏನ್ ಹೇಳಿದ್ದಾರೆ ಅಂದ್ರೆ POM ಈ ಕೋನ ಈ ಕೋನವು OMS ಈ ಕೋನಕ್ಕೆ ಸಮ. ಅಂದರೆ ಇಲ್ಲಿ ಪರ್ಯಾಯ ಕೋನಗಳು ಸಮವಾಗಿದೆ. ಅಂದರೆ ಪ್ರಮೇಯ 2ರಿಂದ ನಾವು ಈ ಎರಡು ರೇಖೆಗಳು ಸರಳ ರೇಖೆ ಅಲ್ಲ, ಸಮಾಂತರ ರೇಖೆ ಅಂತ ಹೇಳ್ಬೋದು. ಅಂದರೆ PQ ಮತ್ತು RS ಸಮಾಂತರ ರೇಖೆಗಳು, ಇವೆಲ್ಲವೂ ಸಹ ಸರಳ ರೇಖೆಗಳು. ಸರಿ, ಮುಂದಿನ ಪ್ರಶ್ನೆ ಹೀಗಿದೆ. ಈ ಕೋನ 130 ಡಿಗ್ರಿ, 135 ಡಿಗ್ರಿ ಅಂತೆ. ಹಾಗಿದ್ದಾಗ ಉಳಿದ ಎಲ್ಲ ಕೋನಗಳನ್ನು ನೀವು ಕಂಡುಹಿಡಿಯಬೋದಲ್ವಾ? ತುಂಬಾ ಸುಲಭ. ಈ ಕೋನವು ಮತ್ತು ಇದೆರಡು ಸಮಾಂತರ ರೇಖೆಗಳು. ಈ ಕೋನವು ಈ ಕೋನಕ್ಕೆ ಶೃಂಗಾಭಿಮುಖ, ಹಾಗಾಗಿ ಇದು ಸಹ 135 ಆಗಿರುತ್ತೆ. ಈ ಕೋನವು ಈ ಕೋನಕ್ಕೆ ಪರ್ಯಾಯ ಕೋನ, ಹೌದಾ? ಈ ಕೋನ ಅಲ್ಲ, ಈ ಕೋನಕ್ಕೆ ಪರ್ಯಾಯ ಕೋನ, ಹಾಗಾಗಿ ಇದು ಸಹ 135 ಆಗುತ್ತೆ. ಇದು ಇದಕ್ಕೆ ಶೃಂಗಾಭಿಮುಖ, ಹಾಗಾಗಿ ಇದು ಸಹ 135. ಇದು 135 ಇದಿಷ್ಟು, ಮತ್ತು ಈ ಕೋನ ಎಷ್ಟಾಗಿರುತ್ತೆ? 45 ಆಗಬೇಕು, ಯಾಕೆಂದರೆ ಇದರ ಮೊತ್ತ 180 ಆಗಬೇಕು. ಇದು ಇದಕ್ಕೆ ಶೃಂಗಾಭಿಮುಖ ಆಗಿದ್ದಾಗ ಇದು 45, ಇದು 45, ಇದು 45 ಆಗಿರುತ್ತೆ. ತುಂಬ ಸುಲಭವಾಗಿ ಇತ್ತಲ್ವಾ? ಇನ್ನೊಂದು ಉದಾಹರಣೆನ ನಾನು ಹೇಳ್ತೇನೆ, ಅದನ್ನು ನೀವು ಮಾಡಿ. ಈ ಕೋನವನ್ನು ಕೊಟ್ಟಿದ್ದಾರೆ 60 ಡಿಗ್ರಿ ಅಂತ. ಉಳಿದ ಎಲ್ಲ ಕೋನಗಳನ್ನು ನೀವು ಕಂಡುಹಿಡಿಬೇಕು. ಇದು, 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 ಇವೆಲ್ಲ ಕೋನಗಳನ್ನು ನೀವೇ ಕಂಡುಹಿಡಿಯಬೇಕು. ಸರಿ, ಮುಂದೆ ಇನ್ನೊಂದು ಉದಾಹರಣೆನ ಕೊಟ್ಟಿದ್ದಾರೆ, ನೋಡೋಣ. ಹೀಗೊಂದು ರೇಖೆ ಇದೆ AB, ಈಗ ಇನ್ನೊಂದು ರೇಖೆ ಇದೆ CD, ಮತ್ತು ಇವೆರಡು ಹೀಗೆ ಇಲ್ಲಿ ಕಟ್ ಆಗ್ತಾ ಇದೆ. ಇದೇನು PQRS, ಇದು PQRS. ಈ ಕೋನ X ಅಂತೆ, ಕೋನ X, ಈ ಕೋನ 70 ಡಿಗ್ರಿ, ಕೋನ 70 ಡಿಗ್ರಿ, ಮತ್ತು ಈ ಕೋನ ಅಲ್ಲ, ಈ ಕೋನ 110 ಡಿಗ್ರಿ ಆಗಿದ್ದಾಗ ನೀವು X ಕೋನವನ್ನು ಕಂಡುಹಿಡಿಯಬೇಕು.
ನಮಗಿಲ್ಲಿ ಗೊತ್ತಿದೆ ಈ ಕೋನ 110 ಡಿಗ್ರಿ ಅಂತ. ಈ ಕೋನ 110 ಆಗಿರೋದ್ರಿಂದ ಇದಿಷ್ಟು ಕೋನವು 110 ಆಗುತ್ತೆ. ಯಾಕೆಂದರೆ ಇದು ಮತ್ತು ಇದು ಏನು ಸಮಾಂತರ ರೇಖೆಗಳು. ಮತ್ತು ಈ ಕೋನ 70 ಆಗಿರೋದ್ರಿಂದ ಈ ಕೋನವು ಸಹ 70 ಡಿಗ್ರಿ ಆಗುತ್ತೆ. ಈ ಕೋನ 70 ಅಂದರೆ ಯಾವ ಕೋನ 70 ಆಗ್ಬೇಕಿಲ್ಲಿ? ಈ ಕೋನ ಇದಿಷ್ಟು ಇದೆಯಲ್ಲ, ಇದು 70 ಡಿಗ್ರಿ ಆಗಬೇಕು. ಯಾಕೆ ಹೇಳಿ? ಇದು ಒಂದು ಛೇದಕ, ಯಾವುದಕ್ಕೆ? ಇದಕ್ಕೆ ಮತ್ತು ಈ ಎರಡು ಸಮಾಂತರ ರೇಖೆಗಳಿಗೆ. ಮತ್ತು ಈ ಕೋನ ಮತ್ತು ಈ ಕೋನ ಅನುರೂಪ ಕೋನಗಳು. ಇಲ್ಲಿ ಹೇಗಿದೆ ಅನ್ನೋದನ್ನು ಹೀಗೆ ಬರೀತೇನೆ ನೋಡಿ, ಹೀಗಿದೆ ಹೀಗಿದೆ. ಇದಿಷ್ಟು 110 ಡಿಗ್ರಿ, 110 ಡಿಗ್ರಿ, 110 ಡಿಗ್ರಿ. ಮತ್ತು ಇದಿಷ್ಟು 70 ಡಿಗ್ರಿ, ಇದಿಷ್ಟು 70 ಡಿಗ್ರಿ ಆಗಿದ್ದಾಗ ನಮಗೆ ಇದಿಷ್ಟು ಎಷ್ಟು ಅಂತ ಕಂಡುಹಿಡಿಬೇಕು. ಅಂದರೆ 110 ಮೈನಸ್ 70 ಡಿಗ್ರಿ, ಅದು 40 ಡಿಗ್ರಿ ಆಗಿರುತ್ತೆ. ಕೋನ ಎಕ್ಸ್ ಎಷ್ಟು? ಕೋನ ಎಕ್ಸ್ 40 ಡಿಗ್ರಿ. ವಂದನೆಗಳು.